ಏನೇ ಆಗಲಿ ಸರ್, ಇವಾಗ ನಾವು ಹೆಣ್ಣೆ, ನಮಗೂ ಗೊತ್ತಿದೆ, ನಾವು ಕೆಲವು ಕಡೆ ಓಡಾಡ್ತಿರ್ತೀವಿ, ನೋಡ್ತಾ ಇರ್ತೀವಿ. ಬಟ್ ಏನೇ ಅಂದರೂ ಸಣ್ಣ ಮಕ್ಕಳ ಮೇಲೆಲ್ಲ ಈ ಥರ ರೇಪ್ ಆಗೋದು, ಇವನ್ ಎಷ್ಟೋ ಉದಾಹರಣೆಗಳು ನಾವು ನ್ಯೂಸ್ ಓದಿದ್ದಿದೆ, ಅಪ್ಪನೇ ಮಗಳನ್ನ ರೇಪ್ ಮಾಡಿದಂಥ ಪ್ರಸಂಗಗಳು, ಇಂಥವೆಲ್ಲ ಸಣ್ಣ ಮಕ್ಕಳನ್ನ ಇಂಥವೆಲ್ಲವೂ ಇರುತ್ತೆ. ಅಪ್ಪನೇ ಮಗಳನ್ನ ಮದುವೆ ಆಗಿರುವಂಥದ್ದು, ಈ ಥರದ್ದೆಲ್ಲವೂ ಕೂಡ ನಿಲ್ಲಬೇಕು ಅನ್ನೋ ಆಸೆ ಇದೆ. ಈ ಸಿನಿಮಾದ ಮೂಲಕ ಅಟ್ಲೀಸ್ಟ್ ಎಲ್ರಿಗೊಂದು ವಿಚಾರ ತಲುಪಬೇಕು ಅನ್ನೋ ಆಸೆ ಕೂಡ ನಮಗಿದೆ, ತಲುಪುತ್ತೆ ಅನ್ನೋದು ಹೋಪ್ ಕೂಡ ಇದೆ ಸರ್. ಈ ಥರ ಈ ರೇಪಿಸ್ಟ್ಗಳಂತ ಇರ್ತಾರಲ್ಲ ಸರ್, ಅವ್ರನ್ನ ಕಂಡಾಗ ಎಲ್ಲ ನಿಮ್ಗೆ ಏನು ಅನ್ಸುತ್ತೆ ಅಂತ ಹೇಳಿ?
ಅಲ್ಲ, ಅನ್ಸೋದು ಬೇರೆ, ಕಾನೂನಾತ್ಮಕವಾಗಿ ಆಗಬೇಕಾಗಿರೋದು ಬೇರೆ. ನಾನು ಡೈಲಾಗ್ನಲ್ಲೇ ಹೇಳಿದ್ನಲ್ಲ, ಅವ್ರು ನೋಡಿದ್ರೆ ತುಂಡು ತುಂಡಾಗಿ ಕತ್ತರಿಸ್ಬೇಕು ಅನ್ಸತ್ತೆ, ಅದು ನನ್ನ ನಿಜವಾದ ಭಾವನೆಯೂ ಹೌದು.
ಹೌದು.
ಬಟ್ ಕಾನೂನು ವ್ಯವಸ್ಥೆ ಅನ್ನೋದೇನಿದೆಯಲ್ಲ, ನಾನು ಹೇಳೋದು ನಾಳೆ ನೀವು ಅವ್ರಿಗೆ ಶಿಕ್ಷೆ ಕೊಡೋದಕ್ಕಿಂತ ಆ ಥರದ್ದು ಅಪರಾಧಗಳು ಆಗದೇ ಇರೋ ರೀತಿ ಅದನ್ನು ತಡೆಗಟ್ಟಬೇಕು. Precautions is more important than the ಏನಂತಾರೆ ಜಸ್ಟಿಸ್ ಕೊಡೋದಾಗಲಿ ಇನ್ನೊಂದಾಗಲಿ. ಬಟ್ ಫೈನಲಿ ಆ ಕ್ರಿಮಿನಲ್ ನಾವು ಒಂದು ಕೆಲವೊಂದು ಸಲ ತಡೆಗಟ್ಟೋಕ್ಕಾಗದೆ ಆ ಥರದ ಕ್ರೈಮ್ ನೋಡಿದಾಗ ಕ್ರಿಮಿನಲ್ ಭಯಭೀತನಾಗಬೇಕು. ಪ್ರಪಂಚದಲ್ಲಿ ಯಾರೇ ಆಗಲಿ ಆ ಥರದ್ದೊಂದು ಕೃತ್ಯ ಮಾಡೋದಕ್ಕೆ ಯೋಚನೆ ಮಾಡಿದ್ರೂ ಕೈಕಾಲು ನಡುಗಬೇಕು. ಒಂದು ಆ ಥರದ್ದು ಕಠಿಣವಾದಂಥ ಕ್ರಮ ಜಾರಿಗೆ ಬರಬೇಕು.
ಸೂಪರ್ ಸರ್, ಒಂದು ಹೆಣ್ಣಿನ ಪರ ನಿಂತು ಯುದ್ಧ ಕಾಂಡ ಅನ್ನೋ ಸಿನಿಮಾವನ್ನು ಕೊಡ್ತಾ ಇದ್ದೀರಾ. ನಾವೆಲ್ಲರೂ ಕೂಡ ಹೆಣ್ಣು ಮಕ್ಕಳು ನೋಡೇ ನೋಡ್ತೀವಿ, ಹೆಣ್ಮಕ್ಳು ಅಷ್ಟೇ ಅಲ್ಲ, ಎಲ್ಲರೂ ನೋಡುವಂಥ ಸಿನಿಮಾ, ನೋಡಲೇಬೇಕಾದ ಸಿನಿಮಾ. ಯುದ್ಧಕಾಂಡ ಸಿನಿಮಾದ ಮೂಲಕ ಹೆಣ್ಣು ಮಕ್ಕಳ ಪರ ನಿಂತು ಯುದ್ಧ ಸಾರೋದಕ್ಕೆ ರೆಡಿಯಾಗಿದ್ದೀರಾ. ಸೊ ಎಲ್ಲರೂ ಇದು ಥಿಯೇಟ್ರಲ್ಲಿ ಬಂದು ನೋಡಬೇಕು. OTT ಅಲ್ಲಿ ಇಲ್ಲಿ ಅಥವಾ ಮೊಬೈಲಲ್ಲಿ ಬಂದುಬಿಡುತ್ತೆ ನೋಡೋಣ ಅನ್ನೋರ್ಗೆಲ್ಲರಿಗೂ ಕೂಡ ಏನು ಹೇಳ್ತಾರೆ? ಆ್ಯಂಡ್ ನಿಮ್ಮ ಕಡೆಯಿಂದ ಕರೆಯೋಲ್ಲ, ಇನ್ನು ಕೆಲವೇ ಗಂಟೆಗಳಿದ್ದಾವೆ, ಕೆಲವೇ ದಿನಗಳಿದ್ದಾವೆ, ಲೆಕ್ಕ ಹಾಕ್ಬೋದು. ಏನು ಹೇಳ್ತಾರೆ? ಬನ್ನಿ ಥಿಯೇಟರಲ್ಲೇ ನೋಡಬೇಕು ಅಂತ ಹೇಳಿ.
ದ್ರೌಪದಿ ಮಾತೆ ವಸ್ತ್ರಹರಣ ನಡೆಯುವಂಥ ಸಮಯದಲ್ಲಿ ಕೃಷ್ಣ ಬಂದು ಸೀರೆ ಕೊಟ್ಟು ಕಾಪಾಡಿದ್ದ. ಒಂದೊಂದು ಯುಗದಲ್ಲಿ ಒಬ್ಬೊಬ್ಬ ಅವತಾರ ತಾಳಬೇಕಾಗತ್ತೆ ಈ ಥರ ಹೆಣ್ಮಕ್ಳಿಗೆ ಪರವಾಗಿ ನಿಲ್ಲೋದಕ್ಕೆ, ರಕ್ಷಣೆಗೋಸ್ಕರ ನಿಲ್ಲೋದಕ್ಕಾಗಿ, ನಮ್ಮ ದೇಶದ ಸುಧಾರಣೆಗಾಗಿ ನಿಲ್ಲಬೇಕಾಗತ್ತೆ. ಇವತ್ತು ಯುದ್ಧಕಾಂಡ ಸಿನಿಮಾ ಅನ್ನೋ ಒಂದು ವಿಚಾರ ಇಟ್ಕೊಂಡು ನಾನು ಏನೋ ಒಂದು ಬದಲಾವಣೆ ತರಕ್ಕೆ ಹೊರಟಿದ್ದೀನಿ ಅಂದರೆ ನಾನು ನಂದು ಒಂದು ಅವತಾರ ಅಂತ ಭಾವಿಸ್ತೀನಿ. ಸೊ ನಾವು ನಮ್ಮ ವಿಚಾರಗಳಲ್ಲೇ ಆ ಭಗವಂತನ ಅವತಾರಗಳಿರೋದು.
ಹೌದು.
ಅವನೇ ಇಳಿದು ಬರಬೇಕು, ಅವನೇ ಏನೋ ವಿಶ್ವರೂಪ ತಾಳಿ ಮ್ಯಾಜಿಕ್ ಮಾಡ್ತಾನೆ ಅನ್ನೋದಲ್ಲ. ನಮ್ಮ ಭಾವನೆಗಳು, ನಮ್ಮ ವಿಚಾರನೇ ಒಂದು ಭಗವಂತನ ಅವತಾರ. ಸೊ ಇವತ್ತು ನಾನು ನನ್ನನ್ನು ಒಂದು ಅವತಾರ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಭರತನ ಅವತಾರ.
ಭರತನ ಅವತಾರ. ಸೊ ಎಲ್ಲ ಹೆಣ್ಮಕ್ಳಿಗೆ ರಕ್ಷಣೆಗೆ ಅವತ್ತು ಕೃಷ್ಣ ಹೇಗೆ ಬಂದು ನಿಂತನೋ, ಇವತ್ತು ನಾನು ಬಂದು ನಿಂತಿದ್ದೀನಿ. ಆ ಹೆಣ್ಮಕ್ಳ ಆಶೀರ್ವಾದನೇ ನನಗೆ ಹಿಂತಿರುಗಿ ವಾಪಸ್ ಬರಬೇಕು, ಅವರೇ ನನ್ನನ್ನು ಕಾಪಾಡಬೇಕು ಅಂತ ಕೇಳ್ಕೊಳ್ತೀನಿ ಅಷ್ಟೆ.